ಸ್ವಾಗತ. ನಾನು ಇವತ್ತು ಅವಲಕ್ಕಿ ಮತ್ತು ರವೆನ ಬಳಸ್ಕೊಂಡು ಇಡ್ಲಿ ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ಬನ್ನಿ ಸ್ನೇಹಿತರೆ, ಹೇಗೆ ಮಾಡೋದು ಅಂತ ನೋಡೋಣ. ಅದಕ್ಕೆ ನಾನು ತಕ್ಷಣ ತೊಳೆದ್ಬಿಟ್ಟು ಇದೆ ಸೇಮ್ ರವೆ ಅಷ್ಟು ಸೈಜ್ಗೆ ಗಟ್ಟಿ ಥರ ಆಗುತ್ತೆ ಇದು. ನನಗೆ ಅಂತೂ ನೀರು ಹಾಕೊಳ್ದಿರ ರುಬ್ಕೊಳ್ಳೋಕ್ಕಾಗಲ್ಲ, ಇಷ್ಟು ಗಟ್ಟಿ ಇರಲಿ. ಇವಾಗ ಮಾಡೋ ಪಾತ್ರೆಗೆ ಒಂಚೂರು ಒಗ್ಗರಣೆ ಹಾಕೊಳ್ಳೋಣ. ಎರಡೇ ಎರಡು ಸ್ಪೂನ್ ಎಣ್ಣೆ ಸಾಕು. ಅದಕ್ಕೆ ಒಂದು ಸ್ವಲ್ಪ ಸಾಸಿವೆ ಮತ್ತು ಒಂಚೂರು ಕಡಲೆಬೇಳೆ, ಒಂಚೂರು ಉದ್ದಿನಬೇಳೆ, ಎರಡು ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ಕರಿಬೇವು, ನೋಡಿ ಇಷ್ಟು ಗಟ್ಟಿಯಾಗಿದೆ. ಅವಲಕ್ಕಿ ಎಲ್ಲ ಫಸ್ಟೇ ಆಲ್ರೆಡಿ ಗಟ್ಟಿ ಆಗುತ್ತೆ. ಚೂರೇ ಚೂರು ನೀರು ಹಾಕಿ ನಾನು ರುಬ್ಕೊಂಡಿದ್ದೀನಿ. ಅವಲಕ್ಕಿ ಹಾಕಿದ್ದೀನಿ ನಾನು. ಯಾವುದ್ರಲ್ಲಿ 1.5 ಕಪ್ ಅವಲಕ್ಕಿ ತಗೊಂಡಲ್ಲ, ಅದರಲ್ಲಿ 1 ಕಪ್ಪು ಬಾಂಬೆ ರವೆ, ಚಿರೋಟಿ ರವೆ ಅಂತೀವಲ್ಲ, ಅದನ್ನು 1 ಕಪ್ ತಗೊಂಡಿದ್ದೀನಿ. ಅದೇ ಕಪ್ಪಲ್ಲಿ 1 ಕಪ್ಪು ಗಟ್ಟಿ ಮೊಸರು ತಗೊಳ್ತಾ ಇದ್ದೀನಿ. ಅದಕ್ಕೆ ನೀರು ಹಾಕ್ಕೊಳ್ಳಿ, ನೀವು ಮಿಕ್ಸ್ ಮಾಡೋದಕ್ಕೆ ನೋಡ್ಕೊಂಡು ನೀರು ಹಾಕ್ಕೊಳ್ಳಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಈ ಥರ ದಿಢೀರಂತ ಏನು ಮಾಡೋದು ಅಂತ ಯೋಚನೆ ಮಾಡಿದಾಗ 10 ನಿಮಿಷದಲ್ಲಿ ಇಡ್ಲಿನ ರೆಡಿ ಮಾಡ್ಕೋಬೋದು. ಇದನ್ನು ತುಂಬ ಚೆನ್ನಾಗೂ ಬರುತ್ತೆ.
1 ಕಪ್ಪು ಮೊಸರು, 1 ಕಪ್ಪು ನೀರು ಅಳತೆ ಹಿಡ್ದಿದೆ. ಇದರಲ್ಲೇನೇ ಸೇಮ್ ಇದರಲ್ಲಿ 1 ಕಪ್ ಮೊಸರು, 1 ಕಪ್ಪು ನೀರು, ಮತ್ತು ಒಂದು ಕಪ್ಪು ಅವಲಕ್ಕಿ, 1 ಕಪ್ಪು ರವೆ. ನಾನು ಸೇಮ್ ಅದೇ ಕಪ್ಪಲ್ಲಿ ಅಳತೆ ತಗೊಂಡಿದ್ದೀನಿ. ಸಾಕು ಇಷ್ಟು ತಿಕ್ನೆಸ್ಸು. ಇದಕ್ಕೆ ಈನೋ ಪ್ಯಾಕೆಟ್ ಇದ್ದರೆ ಈನೋ ಪೌಡ್ರ್ ಇದ್ದರೆ ಈನೋ ಹಾಕ್ಕೊಳ್ಳಿ, ಇಲ್ಲಾಂದರೆ ಅಡುಗೆ ಸೋಡಾ ಒಂದು 1/4 ಚಮಚ ಅಡುಗೆ ಸೋಡಾ ಹಾಕ್ಕೊಳ್ಳಿ. ಹಾಕ್ಬಿಟ್ಟು ಒಂದು 5 ನಿಮಿಷ ಹಾಗೆ ಬಿಡ್ತೀನಿ. ಅಷ್ಟೊತ್ತಿಗೆ ನೀರು ಕಾಯೋಕೆ ಇಟ್ಕೊಳ್ಳೋಣ, ಮತ್ತು ಒಂದು ಚಟ್ನಿ ರೆಡಿ ಮಾಡ್ಕೊಳ್ಳೋಣ. ಇದಕ್ಕೆ 5 ನಿಮಿಷ ಬಿಡ್ತೀನಿ. ಒಂದು ಸ್ವಲ್ಪ ತೆಂಗಿನಕಾಯಿ ಕ್ವಾಂಟಿಟಿ ನೋಡಿ, ನಿಮ್ಗೆ ಎಷ್ಟು ಜನ ಇದ್ದರೆ ಅಷ್ಟು ನೋಡಿ ಹಾಕ್ಕೊಳ್ಳಿ. ಒಂದು ಸ್ವಲ್ಪ ಹುಣಸೆಹಣ್ಣು ಗೊಜ್ಜು ಹಾಕಿದ್ದೀನಿ ನಾನು, ಹುರ್ಗಡ್ಲೆ ಸ್ವಲ್ಪ, ಮತ್ತು ಜೀರಿಗೆ ಒಂದು ಮೂರೇ ಮೂರು ಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಮ್ಮ ಮಕ್ಕಳು ಜಾಸ್ತಿ ಖಾರ ತಿನ್ನಲ್ಲ, ಅದಕ್ಕೆ ಚೂರೇ ಚೂರು 3 ಮೆಣಸಿನ್ಕಾಯಿ ಹಾಕಿದ್ದೀನಿ. ಒಂದು ತುಂಡು ಬೆಲ್ಲ ಹಾಕ್ತಾಯಿದ್ದೀನಿ, ಉಪ್ಪು ಮತ್ತು ಕರಿಬೇವು, ಕೊತ್ತಂಬರಿ ಬೆಳ್ಳುಳ್ಳಿ ಲಾಸ್ಟಲ್ಲಿ ಹಾಕ್ಕೊಳ್ತೀನಿ. ಒಂದು ಸಿಂಪಲ್ ಚಟ್ನಿ. ಪಾತ್ರೆ ಕಾಯೋಕ್ಕಿಟ್ಟಿದ್ದೀನಿ. ಎಲೆ ಈ ಥರ ರೆಡಿ ಮಾಡ್ಕೊಂಡಿದ್ದೀನಿ. ಒಂಚೂರು ತುಪ್ಪ ಹಾಕಿ, ತುಪ್ಪ ಇದ್ದರೆ ತುಪ್ಪ ಹಾಕ್ಕೊಳ್ಳಿ, ಇಲ್ಲಾಂದರೆ ಎಣ್ಣೆನೇ ಹಾಕ್ಕೊಳ್ಳಿ. ನನ್ನ ತುಪ್ಪ ಇತ್ತು ಹಂಗಾಗಿ ಹಾಕ್ತಾಯಿದ್ದೀನಿ. ನಾನು ಆ ಕಡೆ ಈ ಕಡೆ ಏನಕ್ಕೆ ಈ ಥರ ಎಕ್ಸ್ಟ್ರಾ ಬಿಟ್ಟಿದ್ದೀನಿ ಎಲೆನ ಅಂದರೆ, ನಾವು ತೆಕ್ಕೊಳ್ಳೋಕ್ಕೆ ಬಿಸಿ ಇರುತ್ತಲ್ಲ, ತೆಕ್ಕೊಳ್ಳೋದಕ್ಕೆ ಈಸಿ ಆಗುತ್ತೆ, ಅದಕ್ಕೆ ನಾನು ಈ ಥರ ಬಿಟ್ಟಿದ್ದೀನಿ. ನೋಡಿ, ಈ ಲೆವೆಲ್ಗಿದೆ, ಇಷ್ಟು ಗಟ್ಟಿ ಇದೆ. ಇದಕ್ಕೆ ಇನ್ನೊಂದೇ ಒಂಚೂರು ನೀರು ಹಾಕ್ಕೊಳ್ಳಿ. ನನ್ನ ಚಾನಲ್ ಯಾರು ಹೊಸ್ದಾಗಿ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ ಸ್ನೇಹಿತರೆ. ನೋಡಿ, ಇವಾಗ ಈ ಥರ ಇಟ್ಟಿದ್ದೀನಿ. ನಾವು ತೆಗೆಯುವಾಗ ಆ ಕಡೆ ಈ ಕಡೆ ಎಲೆದು ತುದಿ ಇಟ್ಕೊಂಡ್ರೆ ಸಾಕು, ಎತ್ತೋದಕ್ಕೆ ಈಸಿ ಆಗುತ್ತೆ. ಅದಕ್ಕೆ ನಾನು ಕಟ್ ಮಾಡಿಲ್ಲ ಇವತ್ತು. ಪಾತ್ರೆಯಲ್ಲಿ ನೀರು ಕಾಯ್ದಿದೆ, ಇದನ್ನು ಇದರೊಳಗಡೆ ಇಟ್ಬಿಟ್ಟು ಮುಚ್ತೀನಿ. 10 ನಿಮಿಷ ಸಾಕು, 10 ನಿಮಿಷಕ್ಕೆಲ್ಲ ಬೇಯುತ್ತೆ. ಇದು ಕುಕ್ಕರಲ್ಲಿ ಅಡ್ಜಸ್ಟ್ ಆಗೋದಿಲ್ಲ, ಹಂಗಾಗಿ ಇಡ್ಲಿ ಪಾತ್ರೆನಲ್ಲೇ ಇಟ್ಟಿದ್ದೀನಿ ಇದನ್ನು. ಈ ಥರ ಮಾಡಿದ್ರೆ ಮೆತ್ತಬಾರ್ದು, ಆವಾಗ ನೋಡಿಬಿಟ್ಟು ಆಫ್ ಮಾಡಿಬಿಡಿ. ಒಂದು 2 ನಿಮಿಷ ಇರಲಿ. ನೋಡಿ, ಚೆನ್ನಾಗಾಗಿದೆ. ಇವಾಗ ಈ ಥರ ಎತ್ತಿ ಹಿಂಗೆ ತೆಕ್ಕೊಳ್ಳೋಕ್ಕೆ ಸುಲಭ ಆಗುತ್ತೆ. ನಾನು ಅದಕ್ಕೆ ಈ ಥರನೇ ಬಿಟ್ಟೆ ಈ ಸತಿ. ನೋಡಿ, ಎಷ್ಟು ಚೆನ್ನಾಗಿ ಬಂದ್ಬಿಡತ್ತೆ ಹಿಂಗೆ.
ರೆಡಿಯಾಗಿದೆ. ಎಷ್ಟು ಸ್ಮೂತಾಗಿದೆ, ಹೋಟ್ಲಿಗಿಂತನೂ ಸ್ಮೂತಾಗಿ ತುಂಬ ಸಾಫ್ಟಾಗಿದೆ, ತುಂಬ ಟೇಸ್ಟಿಯಾಗಿರುತ್ತೆ. ನಾನು ಮಾಡಿದ್ದೀನಿ ಆಲ್ರೆಡಿ ಇದನ್ನು ಒಂದು ಎರಡು ಸತಿ ಮಾಡಿದ್ದೀನಿ. ಆಮೇಲೆ ನಾನು ಇಷ್ಟೊಂದು ಚೆನ್ನಾಗಿರೋ ಅಡುಗೆನ ನಾನು ವೀಡಿಯೋಗೆ ಹಾಕಬೇಕು ಅನ್ನೋದಕ್ಕೋಸ್ಕರ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಸ್ನೇಹಿತರೆ, ನೀವು ಮಾಡಿ ಒಂದು ಸತಿ ಹೇಗೆ ಬಂತು ಏನು ಅಂದ್ಬಿಟ್ಟು ಖಂಡಿತ ನನಗೆ ಕಮೆಂಟ್ ಮಾಡಿ ಸ್ನೇಹಿತರೆ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.